Biryani ছাড়া কোনো হবে না কথা, briyani কলিজার ভেতরেতে গাথা, briyani হইলে চাই না তো কিছু।
ಹಾಯ್ ಹಲೋ ನಮಸ್ಕಾರ, welcome to SIRSI BITES YouTube channel.
ಹಣ ಬಂದ, ಹಣ ಬಂದ, ಹಣ ಬಂದ.
ಇವತ್ತಿನ ಸ್ಪೆಷಲ್ ವಿಡಿಯೋಗೆ ನನ್ನ ವಿ ಐ ಪಿ ಹಾಗೂ ವಿ ವಿ ಐ ಪಿಗಳಿಗೆ ಸ್ವಾಗತ ಸುಸ್ವಾಗತ.
ಓ ಬಾರೋ.
ಇವತ್ತು ನಾ ಮಾಡ್ತಾ ಇದ್ದೀನಿ simple egg biryani. Egg biryani ಸಿಂಪಲ್ಲಾಗಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಜಾಸ್ತಿ ಐಟಮು ಇಲ್ಲ, ಜಾಸ್ತಿ ಮಸಾಲನೂ ಇಲ್ಲ, ಸಿಂಪಲಾಗಿ ಮಾಡೋಣ. ನೀವು ಮಾಡಿ, ಟೇಸ್ಟ್ ಮಾಡಿ, ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ತಗೊಳ್ಳಿ ಉಳ್ಳಾಗಡ್ಡೆ, ಹಸಿಮೆಣಸು ಆ್ಯಂಡ್ ಟೊಮೆಟೊ, ಕೊತ್ತಂಬರಿ ಸೊಪ್ಪು.
ನೈ.
ಬೇಕಾಗಿದ್ದು ಕೇವಲ ಮೂರೇ ಮೂರು ಐಟಮು ಎಗ್ ಬಿರಿಯಾನಿಗೆ.
समझ रहे हो? समझ रहे हो आप?
ಸ್ವಲ್ಪ ಎಣ್ಣೆ ಹಾಕಿ ಕಾಯಲು ಬಿಗಿ.
ಯಾವ ಇವು ಇವೆಲ್ಲ?
ನೆಕ್ಸ್ಟು ಅದಕ್ಕೆ ಹಾಕಿ ಪಲಾವ್ ಎಲೆ.
ಏನಂದೆ?
ನೆಕ್ಸ್ಟ್ ಹಾಕಿ ಚಕ್ಕೆ, ಲವಂಗ.
Makes no sense.
ಈಗ ಇದಕ್ಕೆ ಹಾಕಿ ಕಟ್ ಮಾಡಿದ ಈರುಳ್ಳಿ ಆ್ಯಂಡ್ ಹಸಿಮೆಣಸು. ಸ್ವಲ್ಪ ಕಂದು ಬಣ್ಣ ಬರುವ ತನಕ ಈರುಳ್ಳಿನ ಫ್ರೈ ಮಾಡಿ.
ಯಾವ ಇವು ಇವೆಲ್ಲ?
ಇದಕ್ಕೆ ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಏನ?
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಾದ್ಮೇಲೆ ಅದನ್ನು ಸ್ವಲ್ಪ ಫ್ರೈ ಮಾಡಿ ಹಸಿ ವಾಸನೆ ಹೋಗುವ ತನಕ. ಈಗ ಇದಕ್ಕೆ ಹಾಕಿ ಕಟ್ ಮಾಡಿದ ಟೊಮೆಟೊ ಹಣ್ಣನ್ನು. ಈಗ ಟೊಮೆಟೊ ಬೆಂದಿದೆ, ಇದಕ್ಕೆ ಹಾಕಿ ಖಾರದ ಪುಡಿ. ಈಗ ಇದಕ್ಕೆ ಹಾಕಿ ಸ್ವಲ್ಪ ಅರಿಶಿನ ಹಿಟ್ಟು. ಇದಕ್ಕೆ ಹಾಕಿ ಅಕ್ಕಿ, ತೊಳೆದ ಅಕ್ಕಿಯನ್ನು ಹಾಕಿ. ನಿಮಗೆ ಯಾವ ನಿಮ್ಮ ಹತ್ರ ಯಾವ ಅಕ್ಕಿಗೆ ಆ ಅಕ್ಕಿನ ಹಾಕಿ ಅಲ್ಲಾಕಿ.
ರಾಹುಲ, ಇಲ್ಲಿ ಬಂದು ಅಲ್ಲಾಡ್ಸಪ್ಪ.
ನಿಮ್ಮ ಹತ್ರ ಯಾವ ಅಕ್ಕಿ ಇತ್ತೋ ಆ ಅಕ್ಕಿನ ಮಾಡಿ ಬಿರಿಯಾನಿನ. ಹೀಗೆ ಅಕ್ಕಿ ಬೇಕು ಹಾಗೆ ಅಕ್ಕಿ ಬೇಕು ಅಂತ ಏನಿಲ್ಲ,
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ.
ಸಿಂಪಲ್ ಆಗಿ ಮಾಡಿ. ಇದಕ್ಕೆ ಹಾಕಿ ನೀರು.
ಒಂದು ಲೋಟ ಅಕ್ಕಿ ಹಾಕಿದ್ರೆ ಎರಡು ಲೋಟ ನೀರು ಹಾಕಬೇಕು. ಹೀಗೆ briyani ಟೆಕ್ನಿಕ್ಕು.
ಏನ?
ಈಗೆಲ್ಲ ಆದಮೇಲೆ ನೆಕ್ಸ್ಟ್ ಹಾಕಿ briyani ಮಸಾಲ. ಆರು ಜನಕ್ಕೆ ಮಾಡಿದ್ರೆ ಎರಡು ಪ್ಯಾಕೆಟ್ ಹಾಕಬೇಕು, ಹತ್ತು ರೂಪಾಯಿದು. ಒಂದು ಮೂರು ಜನಕ್ಕೆ ಮಾಡಿದ್ರೆ ಒಂದು ಪ್ಯಾಕೆಟ್ ಹಾಕಿ, ಹತ್ತು ರೂಪಾಯಿ briyani ಮಸಾಲ ಪ್ಯಾಕೆಟನ್ನು ಹಾಕಿ. ಇದಕ್ಕೆ ಹಾಕಿ ಈಗ ಉಪ್ಪು
ಇನ್ನು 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 ಏನೋ ಬೇಕಣ.
ಈಗ ಹಾಕಿ. ಇದಕ್ಕೆ ಬೇಯಿಸಿದ ಮೊಟ್ಟೆಯನ್ನು ಬೇಯಿಸಿದ ಮೊಟ್ಟೆ ಹಾಕಿ ನೆಕ್ಸ್ಟ್ ಸ್ವಲ್ಪ ಅಲ್ಲಾಡಿಸಿ ಸ್ವಲ್ಪ ಅಲ್ಲಾಡಿಸಿ ಅಲ್ಲಾಡಿಸಿ. ಅದಾದಮೇಲೆ ಇದಕ್ಕೆ ಹಾಕಿ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಸ್ವಲ್ಪ ಅಲ್ಲಾಡಿಸಿ ಕುಕ್ಕರ್ ಮುಚ್ಚಳ ಮುಚ್ಚಿ ಮೂರು ವಿಷಲ್ ಬರೋ ತನಕ ಕೂಗಿಸಿ. ಇಂಟು ಸಿಂಪಲಾಗಿ egg Biryani ರೆಡಿಯಾಗಿದೆ. ಓಪನ್ ಮಾಡೋಣ, ಹೇಗಾಗಿದೆ ನೋಡೋಣ.
ನನ್ನ ಮೇಲೆ ಆಣೆ ಇಟ್ಟೇಳು.
ಓಪನ್ ಮಾಡ್ತೀನಿ ನೋಡಿ, ನಿಮ್ಗೆ ಓಪನ್ ಆಯ್ತು. ಸಿಂಪಲಾಗಿ egg Biryani ರೆಡಿಯಾಗಿದೆ.
briyani কলিজার ভেতরেতে গাথা, briyani হইলে চাই না তো কিছু আর। Yes brother, I am a biryani lover.
Finally ಸಿಂಪಲಾಗಿ egg Biryani ರೆಡಿಯಾಗಿದೆ. ಇದನ್ನು ಟೇಸ್ಟ್ ಮಾಡಿ ನೋಡೋಣ, ಚೆನ್ನಾಗಾಗಿದೆಯಾ ಚೆನ್ನಾಗಾಗಿಲ್ಲ ಅಂತ ಹೇಳ್ತೀನಿ. ಈಗ
ಹಾ, ಹೇಳ್ರಪ್ಪ.
ಫೈನಲಿ egg Biryani ರೆಡಿಯಾಗಿದೆ. ಟೇಸ್ಟ್ ಮಾಡಿ ಹೇಳ್ತೀನಿ ಚೆನ್ನಾಗಿದೆಯಾ ಚೆನ್ನಾಗಾಗಿಲ್ಲ ಅಂತ. ನೋಡಿ egg Biryani ನೋಡುವ, ಟೇಸ್ಟ್ ಆಗಿದೆಯಾ ಟೇಸ್ಟ್ ಆಗಿಲ್ವಾ ತಿನ್ನೋಣ ಬನ್ನಿ.
अभी मजा आएगा ना।
ಸಿಂಪಲಾಗಿ ಮಾಡ್ಬೋದು ಈ ಎಗ್ ಬಿರಿಯಾನಿನ. ಸೂಪರ್ ಆಗಿದೆ egg Biryani ಮಾತ್ರ. ಅಲ್ಟಿಮೇಟ್ ಆಗಿದೆ. ಮನೆಯಲ್ಲಿ ಮಾಡ್ಕೊಳ್ಳಿ ಸಿಂಪಲಾಗಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಎಗ್ ಬಿಸಿಗೆ ಎಗ್ ನೋಡಿ, ಎಗ್ ಯಾಕಂದ್ರೆ ಬೆಂದಿದೆ ನೋಡಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣ.
ಸೂಪರಾಗಿದೆ egg Biryani ಮಾತ್ರ. ಹಾಂ, ನೆಕ್ಸ್ಟ್ ಲೆವೆಲ್.
ನೈಸ್.
ಆರಾಮ್ಸೆ ತಿನ್ನಿ. ಬ್ಯಾಚುಲರಿಗೆಲ್ಲ ಒಳ್ಳೆ ಬಾಗಿತನೇ ಹೇಳ್ಬೋದು. ಸಿಂಪಲಾಗಿ ಮಾಡಿ, ಸಿಂಪಲಾಗಿ ಮಾಡ್ಬೋದು. ಏನು ಮಸಾಲೆ ಹಾಕಬೇಕು, ಅದು ಹಾಕ್ಬೇಕು, ಇದು ಹಾಕ್ಬೇಕು ಏನಿಲ್ಲ, ರುಬ್ಬುವ ಅವಶ್ಯಕತೆಯೇ ಇಲ್ಲ.
ನಾನು ಏನ್ ತಪ್ಪು ಮಾಡಿದ್ದೀನಿ?
ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಮಜಾ ಮಾಡಿ.
ಅಚ್ಚಾ.
ಇವತ್ತಿನ egg Biryani ಮಾತ್ರ ಸೂಪರಾಗಿತ್ತು. ನೀವು ಮನೆಯಲ್ಲಿ ಮಾಡಿ ತಿನ್ನಿ, ಮಜಾ ಮಾಡಿ ಈ ಸಿಂಪಲ್ ಎಗ್ ಬಿರಿಯಾನಿನ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.
Bye bye, tata, good bye.
ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬೈ ಬೈ, ಟೇಕ್ ಕೇರ್.